ಆಲಸ್ಯದಿಂದ ಆಕಳಿಸುತ್ತಿದ್ದ ಕೈಲಾಸದಲ್ಲಿ ಶಿವನು ಪಾರ್ವತಿಯು ಕಂಡು ಕಾರಣವ ಕೆದಕಿ ಕೇಳಿದಳು ನಾಥನನ್ನು. ಮುಡಿಯನ್ನು ನೋಡು ತೊರೆದಿಗಳು ಗಂಗೆ ವೈಶಾಖ ಮಾಸದಲ್ಲಿ ಅವಳಿಲ್ಲದಿರುವ ಹಿಮಗಿರಿಯು ಶೂನ್ಯ ಹೇಗಿರಲಿ ನಾನು ಇಲ್ಲಿ. ಉಮೆ ನಗುತ ನಗುತ ಕೇಳಿದಳು ನಾಥ ನಾನಿಲ್ಲವೇನು ನಿಮಗೆ, ನಿಮ್ಮೆದುರೇ ಇರುವೆ ಕರೆದಾಗ ಬರುವೆ ತಿರುಗಾಡುತ್ತಿರಲಿ ಗಂಗೆ. ಭುವಿಯೆಡೆಗೆ ನೋಡಿ ಪಡುತಿಗರು ಪಾಡು ಅಳುತಿಗರು ನೋವಿನಿಂದ ಮದವೇರಿ ಗಂಗೆ ಮೆರೆಯುತ್ತಳಿಗಳು ಶಿರವೆತ್ತಿ ಸೊಕ್ಕಿನಿಂದ. ಭೂತಳದಿ ಭಕ್ತರೊಂದಾಗಿ ಸೇರಿ ಪಠಿಸುವರು ರುದ್ರ ಚಮಕ ಸುಸ್ವರದಿ ವೇದದುದ್ಘೋಷ ಮಂತ್ರ ತರದೇನು ಮನಕೆ ಪುಳಕ. ಹೀಗೆ ನಲು ಗಿರಿಜೆ ಹರನೆದ್ದು ನಿಂತು ಕೊಡವಿದನು ಒಮ್ಮೆ ಜಟೆಯ ಪಿಡಿದೆತ್ತಿ ಶೂಲಡಮರುಗವ ಬಡಿದ ಬಿಡಿಸಿತ್ತು ನಾಗ ಹೆಡೆಯ. ಧರೆಗಿಳಿದ ನೀಶ ಸುಯಿಗುಡುತ್ತಲಿರುವ ಜಾಹ್ನವಿಯ ನೋಡಿ ತಾನು ಕ್ರೋಧಾರ್ಥನಾಗಿ ಕಂಪಿಸಿದ ಸಿಡಿದು ಆಡಿದನು ನಾಟ್ಯವನ್ನು. ಊರಿದನು ಶೂಲ ಕಾಲ್ಬಡಿದು ಕುಣಿದ ಆರ್ಭಟಿಸಿ ಕೂಗಿ ಕರೆದ ಬರಲಿಲ್ಲ ಗಂಗೆ ಬಿಡಲಿಲ್ಲ ಶಂಭು ಬೆನ್ನಟ್ಟಿ ತಾನು ನಡೆದ. ವಾಯುವಿನ ವೇಗ ಮೀಮೀರಿಸುತ್ತ ಓಡಿದಳು ಗಂಗೆ ಬೆದರಿ ಶೂಲವನು ಬಿಸುಟ ಕಾಲೆಡವಲೆಂದು ಕೋಪದಲ್ಲಿ ರುದ್ರ ಚೀರಿ ಮುಗ್ಗರಿಸಿ ಬೀಳುತ್ತಿರಲಲ್ಲಿ ಗಂಗೆ ಮೃಡನವಳ ಬಂಧಿಸಿದನು. ಮುಡಿಯಲ್ಲಿ ಧರಿಸಿ ನಿಟ್ಟುಸಿರು ಬಿಟ್ಟ ಭೂರಮೆಯ ರಕ್ಷಿಸಿದನು. ಬಾನುಡಲಿನಿಂದ ಭಾಸ್ಕರನು ಬಂದ ಮೂಡಣದಿ ನಲವಿನಿಂದ ಮಳೆಯಿಂದ ತೊಯ್ದ ಇಳೆಗಾಯ್ತು ಹರುಷ ದಿನಕರನ ನಗುವಿನಿಂದ. ಬಾನುಡಲಿನಿಂದ ಭಾಸ್ಕರನು ಬಂದ ಮೂಡಣದಿ ನಲವಿನಿಂದ ಮಳೆಯಿಂದ ತೊಯ್ದ ಇಳೆಗಾಯ್ತು ಹರುಷ ದಿನಕರನ ನಗುವಿನಿಂದ. ಮಳೆಯಿಂದ ತೊಯ್ದ ಇಳೆಗಾಯ್ತು ಹರುಷ ದಿನಕರನ ನಗುವಿನಿಂದ, ದಿನಕರನ ನಗುವಿನಿಂದ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.